ಓ ಅಕ್ಕ, ಚೆನ್ನಾಗಿದ್ಯಾ?
ಹೆಣ್ಣುಗಳಿಗೆ ಏನ್ ಡಿಮ್ಯಾಂಡ್ ಅಮ್ಮ ಇವಾಗ?
ಅಯ್ಯೋ, ನಿನ್ನೇನೋ ಕೋಲಾರ ಕಂಟ ಕೊಟ್ಬಿಟ್ ಮಕನಕ್ಕ, ಏನ್ ಮಾಡಿಯೆ? ಎಣ್ಣೆ ಸಿಗ್ತಾ ಇಲ್ಲ ಕಣೋ. ನಮ್ಮ ಮೈದಂಗೊಂದು ಹೆಣ್ಣು ನೋಡು ಅಂದಿದ್ನಲ್ಲ, ಏನಾಯ್ತು?
ಅಯ್ಯೋ, ಎಂತ ಬಡೂರು ನಾನ ಕೇಳು. ಹುಡುಗನು ಓದೇವನೇ, ಕೆಲ್ಸದಾಗ ಅವನೇ, ಎಷ್ಟು ಸಂಬಳ, ಬೆಂಗಳೂರಾಗ ಮನೆ ಅದೇ, ಹೋಗ್ಲಿ ಸೈಟನ ಅದೇ, ಇಲ್ಲ ಬಾಡಿಗೆಗಳು ಎಷ್ಟು ಬರ್ತದೆ?
ಒಂದ್ ಬೀಡಿ ಸಿಗರೇಟ್ ಇಲ್ಲ, ಒಂದ್ ಹನ್ಸಿಲ್ಲ, ಇಸ್ಪೀಟ್ ಇಲ್ಲ, ಒಂದ್ ಎಣ್ಣೆ ಐದು ಸವಾಸ ಇಲ್ಲ. ಒಳ್ಳೆ ಹುಡ್ಗ, ಒಳ್ಳೆ ಮನ್ಸ. ಹ್ಞೂ.
ಮದ್ವೆ ಅವರೇ ಮಾಡ್ಕೊಂತಾರೆ, ಒಡವೆ ಏನೇನು ಇಕ್ತಾರೆ? ಅಬ್ಬಾ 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 ಸ್ವಾಮಿ.
ನೀನು ಸರಿಯಾದ ಒಳ್ಳೆ ಬಿಡು. 4 ವರ್ಷ ಆಯ್ತು ನಿನಗೆ ಹೆಣ್ಣು ನೋಡು ನಮ್ ಗಂಡ್ಗೊಂದ ಅಂತ ಇದನ್ನೇ ಹೇಳ್ಕೊಬತ್ತೀಯ ಡಿಮ್ಯಾಂಡು ನೀನು. ಕಷ್ಟಪಟ್ಟು ಮಾಡ್ಲಿಲ್ವಾ ನಿನ್ನ ಅಲ್ಲಿ ಗಂಟ ತಕ್ಕೋಗಿ?
ಏನ್ ಡಿಮ್ಯಾಂಡು ಅಂತೀಯ?
ನೋಡಕ ನಿಮ್ಮೂರಲ್ಲಿ ಯಾವ್ದು ಒಂದ ಒಳ್ಳೆ ಹುಡ್ಗಕನ.
ನಮ್ಮ ಕಾಲ್ದಾಗ ಹಿಂಗಿದ್ದಿದ್ರೆ.
ಚೆನ್ನಾಗಿ ಹೇಳ್ತೀಯ ಬಿಡು. ಏನೋ ದೂರ ದೂರ ಅವಳು ನಮ್ಮ ಅಟ್ಕವಳೆ ಅಂತ ಫೋನ್ ಮಾಡ್ದೋದ್ಕೆ ನೀನ್ ಸರಿಯಾಗಿ ಹೇಳ್ದೆ ಬಿಡು. ಆಯ್ತು ಬಿಡು, ಬೇಡ, ನಾನು ಇಲ್ಲೇ ಯಾವ್ದೋ ನೋಡ್ಕತೀನಿ.